ದುಡಿಯದೆ ತಿಂತಕ್ಕಂತ ಒಂದು ಹಕ್ಕು ಸಮಾಜದಲ್ಲಿ ಯಾರಿಗೂ ಇಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ. ಪ್ರತಿಯೊಬ್ಬರು ದುಡಿದು ತಿನ್ನಬೇಕು. ಕೆಲವು ಅಷ್ಟಾವರಣಗಳನ್ನ, ಅಂದ್ರೆ 8 ಅಷ್ಟಾವರಣಗಳನ್ನ ದಾನ ಧರ್ಮವನ್ನು ಮಾಡಿ ಅಂತಕ್ಕಂತ ಒಂದು ಮಾತನ್ನ ಬಸವೇಶ್ವರರು ಒಂದು ಕಡೆ ಹೇಳ್ತಾ, ದಯವೇ ಧರ್ಮದ ಮೂಲವಯ್ಯ ಅಂತ ಜಂಗಮರಿಗೆ ಗೌರವವನ್ನ ನೀಡಬೇಕು. ಸುಮಾರು 5000 ವಚನಗಳನ್ನ. ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬುವರಯ್ಯ, ದಿಟದ ನಾಗರ ಕಂಡರೆ ಓಡಿ ಹೋಗುವರಯ್ಯ. ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯನ್ನ ನೀಡಿ ಜಗತ್ತಿಗೆ ಪ್ರಸಿದ್ಧರಾಗಿರ್ತಕ್ಕಂತಹ ಜಗಜ್ಯೋತಿ ಬಸವೇಶ್ವರರ ಬಗ್ಗೆ ಒಂದು ಕಿರು ಮಾಹಿತಿಯನ್ನ ಒಂದು ನಿಮಗೆ ನೀಡಲು ನಾನು ಇಚ್ಛಿಸುತ್ತೇನೆ. ಜಗಜ್ಯೋತಿ ಬಸವೇಶ್ವರರು ಮಧ್ಯಕಾಲೀನ ಸಮಾಜದಲ್ಲಿ ಇರತಕ್ಕಂತಹ ಒಂದು ಮೂಢನಂಬಿಕೆ, ಜಾತಿ ಪದ್ಧತಿ, ಅಸ್ಪೃಶ್ಯತೆ ಮುಂತಾದಂತಹ ಒಂದು ಸಂಪ್ರದಾಯಗಳ ವಿರುದ್ಧ ಸೆಟೆದೆದ್ದು ಅವರದೇ ಆಗಿರ್ತಕ್ಕಂತಹ ಒಂದು ಕ್ರಾಂತಿಯನ್ನ ಮೂಡಿಸಿದರು. ಇಂತಹ ಒಂದು ಕ್ರಾಂತಿಯನ್ನು ಮೂಡಿಸಿರ್ತಕ್ಕಂತಹ ವ್ಯಕ್ತಿಗಳು ನಮಗೆ ಮಧ್ಯಕಾಲೀನ ಭಾರತದಲ್ಲಿ ಕಂಡು ಬರ್ತಾರೆ. ಅವರಲ್ಲಿ ಪ್ರಮುಖರಾಗಿರ್ತಕ್ಕಂಥವರೇ ಶ್ರೀಯುತ ಬಸವೇಶ್ವರರು. ಇವರ ಒಂದು ಪರಿಚಯವನ್ನು ನಾವು ನೋಡೋದಾದ್ರೆ, ಬಾಲ್ಯದಲ್ಲಿ ಇವರು ಕ್ರಿಸ್ತ ಸಾಮಾನ್ಯ ಶಕಪೂರ್ವ 1132ರಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ಇಬ್ಬರು ವ್ಯಕ್ತಿಯರ ಮಗನಾಗಿ ಇಂದಿನ ಬಸವನ ಬಾಗೇವಾಡಿ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಜನಿಸ್ತಾರೆ. ಬಾಲ್ಯದಲ್ಲಿಯೇ ಅಂದ್ರೆ ಇವರಿಗೆ ಸುಮಾರು 8 ವರ್ಷ ವಯಸ್ಸಾಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ತನಗೆ ಉಪನಯನದ ಅಗತ್ಯವಿಲ್ಲ ಎಂದು ಜನಿವಾರವನ್ನು ಕಿತ್ತೊಗೆದು ಈಗಾಗಲೇ ತನಗೆ ಲಿಂಗ ದೀಕ್ಷೆಯಾಗಿದೆ ಅಂತಕ್ಕಂತಹ ಒಂದು ಮಾತನ್ನ ಹೇಳಿ, ನಾನು ಶಿವನ ಆರಾಧಕ ಎಂಬ ಒಂದು ಮಾತನ್ನ ತಮ್ಮ ತಂದೆ ತಾಯಿಯರಿಗೆ ಹೇಳಿ ಅವರಿಗೆ ಉಪನಯನದ ಅಗತ್ಯವಿಲ್ಲ ಎಂತಕ್ಕಂತಹ ಒಂದು ಮಾತನ್ನ ಹೇಳ್ತಾರೆ. ಕಳಚೂರಿ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಕರಣಿಕರಾಗಿ ಇವರು ಸೇವೆಗೆ ಸೇರಿಕೊಳ್ತಾರೆ. ತನ್ನ ಒಂದು ಪ್ರಾಮಾಣಿಕ ಸೇವೆಯಿಂದ ರಾಜನ ನಿಷ್ಠೆಯನ್ನ ಗಳಿಸಿಕೊಂಡಿರ್ತಕ್ಕಂತಹ ಬಸವೇಶ್ವರರು ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಅಂತಕ್ಕಂತಹ ಇಬ್ಬರು ಕನ್ಯೆಯರನ್ನ ಮದುವೆಯಾಗ್ತಾರೆ. ಮದುವೆಯಾದ ಮೇಲೂ ಸಹ ಇವರು ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಮೂಢನಂಬಿಕೆ ಹಾಗೂ ಜಾತಿ ಪದ್ಧತಿಗಳ ವಿರುದ್ಧ ತನ್ನದೇ ಆಗಿರ್ತಕ್ಕಂತಹ ಒಂದು ದನಿಯನ್ನ ಎತ್ತಾರೆ. ಇಡೀ ಒಂದು ಸಮಾಜದಲ್ಲಿ ತನ್ನ ವಚನಗಳ ಮುಖಾಂತರ ಎಲ್ಲರ ಒಂದು ಮನವನ್ನ ಸೆಳೆದು ಸಮಾಜದಲ್ಲಿ ಸುಧಾರಣೆಯಾಗಬೇಕು ಅಂತಕ್ಕಂತಹ ಒಂದು ಮಾತನ್ನ ಹೇಳಿ ಆ ಸುಧಾರಕರಲ್ಲಿ ಒಬ್ಬ ಪ್ರಮುಖ ಸುಧಾರಕರಾಗಿ ಬಸವೇಶ್ವರರು ನಮಗೆ ಕಂಡು ಬರ್ತಾರೆ. ವಿಶೇಷವಾಗಿ ಇವರು ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಅನ್ಯಾಯಯುತವಾಗಿರ್ತಕ್ಕಂತಹ ಒಂದು ಜೀವನವನ್ನ ಮತ್ತು ಅನೇಕ ರೀತಿಯ ಜಾತಿ ಪದ್ಧತಿಯನ್ನ ಇವರು ಖಂಡನೆ ಮಾಡ್ತಾರೆ. ಖಂಡನೆ ಮಾಡಿದ ನಂತರ ಸಿದ್ಧರಸನ ಮರಣದ ನಂತರ ಇವರು ಕಲಚೂರಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಪದವಿಯ ಹುದ್ದೆಗೆ ಇವರು ಸೇರಿಕೊಳ್ತಾರೆ. ಯಾಕಂತಂದ್ರೆ ಇಲ್ಲಿಯವರೆಗೂ ಬಸವೇಶ್ವರರು ಮಾಡಿರ್ತಕ್ಕಂತಹ ಒಂದು ಪ್ರಾಮಾಣಿಕ ಸೇವೆ, ಈ ಒಂದು ಸೇವೆಯನ್ನ ಗುರುತಿಸಿ ಕಳಚೂರಿ ಅರಸ.
ಅರಸನಾಗಿರ್ತಕ್ಕಂತಹ ಬಿಜ್ಜಳನು ಈ ಒಂದು ಬಸವೇಶ್ವರನ್ನ ಮಂತ್ರಿ ಪದವಿಗೆ ಇವನು ಪ್ರಮೋಷನ್ ಅಥವಾ ಈ ಒಂದು ಮಂತ್ರಿ ಪದವಿಯ ಹುದ್ದೆಗೆ ಇವರನ್ನು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿದ ಮೇಲೂ ಸಹ ಬಸವೇಶ್ವರರು ಅನೇಕ ರೀತಿಯ ಒಂದು ಲೋಕೋಪಯೋಗಿ ಕಾರ್ಯಗಳನ್ನು ಮಾಡ್ತಾರೆ. ಕಾರ್ಯಗಳನ್ನು ಮಾಡಿದ ಮೇಲೆ ಇವರಿಗೆ ಸರ್ವರು ಸಮಾನರು, ಏಕದೇವತಾರಾಧನೆಯಲ್ಲಿ ಇವರು ನಂಬಿಕೆಯನ್ನ ಇಟ್ಟಿದ್ದು ಬಹು ದೇವತಾರಾಧನೆಯನ್ನ ಹೆಚ್ಚಾಗಿ ಇವರು ಖಂಡನೆ ಮಾಡಿದ್ರು. ಆದ್ದರಿಂದ ಇವರು ಸಮಾಜದಲ್ಲಿ ಜಾತಿ ಪದ್ಧತಿಯನ್ನ ಸಂಪೂರ್ಣವಾಗಿ ಏನಾದರೂ ಮಾಡಿ ನಿರ್ಮೂಲನೆ ಮಾಡಬೇಕು ಅಂತಕ್ಕಂತಹ ಉದ್ದೇಶದಿಂದ ಒಬ್ಬ ಹರಿಜನರ ವ್ಯಕ್ತಿಗೂ ಮತ್ತು ಸಮಾಜದ ಮೇಲ್ವರ್ಗದ ವ್ಯಕ್ತಿಯ ಮಕ್ಕಳಿಗೂ ಮದುವೆಯನ್ನ ಮಾಡಿಸ್ತಾರೆ. ಆ ಒಂದು ವ್ಯಕ್ತಿಗಳು ಯಾರ್ಯಾರಪ್ಪ ಅಂತಂದ್ರೆ ಹರಳಯ್ಯ ಮತ್ತು ಮಧುವಯ್ಯ ಅಂತ ನಾವು ಇತಿಹಾಸದಲ್ಲಿ ಕರಿತೀವಿ. ಮದುವೆಯನ್ನ ಮಾಡಿಸಿದ್ರಿಂದಾಗಿ ಸಂಪ್ರದಾಯಸ್ಥ ವ್ಯಕ್ತಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವರ ವಿರುದ್ಧ ಮಿಥ್ಯಾರೋಪವನ್ನ ಆ ರಾಜನಿಗೆ ನೀಡ್ತಾರೆ. ಮಿಥ್ಯಾರೋಪ ಅಂತಂದ್ರೆ ಸುಳ್ಳು ಆರೋಪ ಅಂತ ನಾವು ಕರಿತೀವಿ. ಈ ಒಂದು ಸಂಪ್ರದಾಯಸ್ಥ ವ್ಯಕ್ತಿಗಳ ಒಂದು ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂತಹ ಒಂದು ಬಸವೇಶ್ವರರು ತದನಂತರದಲ್ಲಿ ಮಂತ್ರಿ ಪದವಿಯನ್ನ ಕಳ್ಕೊಳ್ತಾರೆ. ಕಳೆದುಕೊಂಡು ಯಾಕಪ್ಪ ಅಂತಂದ್ರೆ ಇವರಿಗೆ ಬೇಜಾರಾಗುತ್ತೆ. ಅಂದಿನ ಸಮಾಜದಲ್ಲಿ ತಾನು ಎಷ್ಟೇ ಒಳ್ಳೆಯದನ್ನು ಮಾಡೋದಕ್ಕೆ ಹೋದ್ರೂ ಸಹ ತನಗೆ ಯಾವುದೇ ರೀತಿಯ ಒಂದು ಬೆಲೆ ಇಲ್ಲ ಅಂತ ತಿಳ್ಕೊಂಡು ಏನ್ ಮಾಡ್ತಾರೆ, Kudala Sangama ದಿಂದ ಇವರು ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣದಲ್ಲಿ Anubhava Mantapa ವನ್ನ ಶ್ರೀಯುತ ಬಸವೇಶ್ವರರು ಸ್ಥಾಪನೆ ಮಾಡ್ತಾರೆ. ಈ ಒಂದು Anubhava Mantapa ವನ್ನ ವಚನ ಮಂಟಪ ಅಂತಲೂ ಸಹ ಕರೀತಾರೆ. ಈ ವಚನ ಮಂಟಪದ ಅಥವಾ Anubhava Mantapa ದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಸಾಮಾಜಿಕ ಹಾಗೂ ಧಾರ್ಮಿಕ ವಿಷಯಗಳನ್ನ ಕುರಿತು ಚರ್ಚೆ ಮಾಡುವುದಕ್ಕಾಗಿ ಈ ಒಂದು Anubhava Mantapa ವನ್ನು ಇವರು ಸ್ಥಾಪನೆ ಮಾಡ್ತಾರೆ. ಈ ಅನುಭವ ಮಂಟಪಕ್ಕೆ ಎಲ್ಲ ಧರ್ಮೀಯರಿಗೂ ಸಹ ಇವರು ಪ್ರವೇಶವನ್ನು ನೀಡ್ತಾರೆ. ಅದರ ಜೊತೆಗೆ ಈ Anubhava Mantapa ದ ಮೊಟ್ಟ ಮೊದಲ ಅಧ್ಯಕ್ಷರು ಯಾರಪ್ಪ ಆಗಿದ್ರು ಅಂತಂದ್ರೆ ಅಲ್ಲಮ ಪ್ರಭುಗಳು ಮೊದಲನೆಯ ಅಧ್ಯಕ್ಷರಾಗಿರ್ತಾರೆ. ಚನ್ನ ಮಲ್ಲಿಕಾರ್ಜುನ, ಮಾದಾರ ಧೂಳಯ್ಯ, ಅಂಬಿಗರ ಚೌಡಯ್ಯ ಮುಂತಾದಂತಹ ಅನೇಕ ವಚನಕಾರರನ್ನ, ಅದ್ರ ಜೊತೆಗೆ ಮಹಿಳಾ ವಚನಕಾರರನ್ನು ಸಹ ಈ ಒಂದು ಅನುಭವ ಮಂಟಪಕ್ಕೆ ಬರಮಾಡಿಕೊಳ್ತಾರೆ. ವಿಶೇಷವಾಗಿ Kannada ದ ಮೊಟ್ಟ ಮೊದಲ ವಚನಕಾರ್ತಿಯಾಗಿರ್ತಕ್ಕಂತಹ Akka Mahadevi ಯವರು ಸಹ ಈ ಒಂದು ಅನುಭವ ಮಂಟಪಕ್ಕೆ ಇವರು ಹಾಜರಾಗಿ ಇವರದೇ ಆಗಿರ್ತಕ್ಕಂತಹ ಒಂದು ತತ್ವಗಳನ್ನ ವಚನಗಳ ರೂಪದಲ್ಲಿ ಇವರು ಸಮಾಜಕ್ಕೆ ಪೂರಕವಾಗಿರ್ತಕ್ಕಂತಹ ಹಲವಾರು ಒಂದು ವಚನಗಳನ್ನ ನೀಡ್ತಾರೆ. ಮತ್ತು ಈ ಒಂದು Anubhava Mantapa ಆಗಿರ್ತಕ್ಕಂಥದ್ದು ಬಸವೇಶ್ವರರ ಒಂದು ಕಾಲದಲ್ಲಿ ಆರಂಭವಾಗಿದ್ದು ಇಡೀ ಒಂದು ಕಲ್ಯಾಣ ಕ್ರಾಂತಿಯಾಗೋದಕ್ಕೆ ಮುಖ್ಯವಾಗಿ ಕಾರಣವಾಯಿತು. ಮತ್ತು ಅಂದಿನ ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಅನೇಕ ರೀತಿಯ ಒಂದು ಸಾಮಾಜಿಕ ಬದಲಾವಣೆ ಅಂತಕ್ಕಂಥದ್ದು ಶ್ರೀಯುತ ಬಸವೇಶ್ವರರ ಮೂಲಕ ಹರಿದು ಬಂದಿದ್ದು. ಮತ್ತು ಇಡೀ ಒಂದು ಸಮಾಜದಲ್ಲಿ ಬಸವೇಶ್ವರರು ತಮ್ಮದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ಈ ರೀತಿಯಾಗಿ ಧರ್ಮಕ್ಕೆ ಕೊಟ್ಟಿದ್ದಾರೆ. ತದನಂತರದಲ್ಲಿ ನಾವು ನೋಡೋದಾದ್ರೆ ನಮ್ಮ Kannada ಸಾಹಿತ್ಯಕ್ಕೂ ಸಹ ಇವರು ಹೇರಳವಾಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ.
ವಚನಗಳು Kannada ಸಾಹಿತ್ಯದ ವಿಶೇಷ ಪ್ರಕಾರಗಳಾಗಿದ್ದು, ಈ ಒಂದು ವಚನಗಳು ಮಾನವನ ಜೀವಿತಾವಧಿಯಲ್ಲಿ ಸುಮಾರು 5000 ವಚನಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ ಅಥವಾ ವಚನಗಳನ್ನ ರಚಿಸಿದ್ದಾರೆ. ಈ 5000 ವಚನಗಳಲ್ಲೂ ಸಹ ತಮ್ಮದೇ ಆಗಿರ್ತಕ್ಕಂತಹ ಒಂದು ಅಂಕಿತನಾಮ, ಅಂದ್ರೆ Kudala Sangama ದೇವ ಅಂತಕ್ಕಂತಹ ಒಂದು ಅಂಕಿತನಾಮದಿಂದ ಇವರು ಅನೇಕ ವಚನಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಬಸವೇಶ್ವರರ ವಚನಗಳು ಸಮಾಜದಲ್ಲಿ ಜನರಲ್ಲಿ ಜಾಗೃತಿಯನ್ನ ಉಂಟು ಮಾಡಿ ಉತ್ತಮವಾಗಿರ್ತಕ್ಕಂತಹ ಒಂದು ಸಮಾಜದ ಏಳಿಗೆಗೆ ಪ್ರಮುಖವಾಗಿ ಕಾರಣವಾಯಿತು. ಅಂದ್ರೆ ಇವರ ಒಂದು ಕೆಲವು ವಚನಗಳನ್ನು ನೋಡೋದಾದ್ರೆ ಬಸವೇಶ್ವರರು ಏನ್ ಹೇಳಿದಾರಪ್ಪ ಅಂತಂದ್ರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದೇ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇದು ಇಂದಿಗೂ ಸಹ Kannada ಸಾಹಿತ್ಯದಲ್ಲೇ ತುಂಬಾನೇ ಜನಪ್ರಿಯವಾಗಿರ್ತಕ್ಕಂತಹ ಒಂದು ವಚನ. ಈ ಒಂದು ವಚನವನ್ನ ಯಾರು ಅರಿತುಕೊಳ್ತಾರೋ, ಯಾರು ಜೀವನದಲ್ಲಿ ತಿಳಿದುಕೊಳ್ತಾರೋ ಅಂತವರು ಅತ್ಯುತ್ತಮವಾಗಿರ್ತಕ್ಕಂತಹ ಸುಸಂಸ್ಕೃತ ವ್ಯಕ್ತಿಯಾಗ್ತಾನೆ ಅಂತಕ್ಕಂತಹ ಒಂದು ವಾಡಿಕೆ ಹಾಗೂ ನಂಬಿಕೆ ನಮಗೆ ಮಧ್ಯಕಾಲೀನ ಸಮಾಜದಿಂದಲೂ ಸಹ ಇಂದಿಗೂ ಬೆಳೆದು ಬಂದಿದೆ. ಕಳಬೇಡ ಅಂದ್ರೆ ಕಳ್ಳತನವನ್ನು ಮಾಡಬೇಡ, ಕೊಲಬೇಡ ಅಂದ್ರೆ ಕೊಲೆಯನ್ನ ಮಾಡಬೇಡ, ಹುಸಿಯ ನುಡಿಯಲು ಬೇಡ, ಹುಸಿ ಅಂತಂದ್ರೆ ಸುಳ್ಳು, ಮತ್ತು ಮುನಿಯಬೇಡ, ಕೋಪಿಸಿಕೊಳ್ಳಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಬೇರೆಯವರನ್ನ ಕಂಡು ಹೊಟ್ಟೆ ಉರಿ ಪಟ್ಕೊಳ್ಳಬೇಡ, ತನ್ನ ಬಣ್ಣಿಸಬೇಡ, ತನ್ನನ್ನ ತಾನು ಚೆನ್ನಾಗಿದ್ದೀನಿ, ತನ್ನ ಬಗ್ಗೆ ತಾನೇ ಹೊಗಳಿಕೆಯನ್ನ ಪಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ನಿಮ್ಮ ಒಂದು ಬಹಿರಂಗ ಶುದ್ಧಿ, ಇದೇ ನಮ್ಮ Kudala Sangama ದೇವನೊಲಿಸುವ ಪರಿ. ಅಂದ್ರೆ Kudala Sangama ದೇವ ಅಂತಕ್ಕಂಥದ್ದು ಬಸವೇಶ್ವರರ ಒಂದು ಆರಾಧ್ಯ ದೈವವಾಗಿದ್ದು, Kudala Sangama ದೇವನನ್ನು ಒಲಿಸಿಕೊಳ್ತಕ್ಕಂತಹ ಒಂದು ಪರಿ ಅಂದ್ರೆ ನಾವು ನಂಬಿರ್ತಕ್ಕಂತಹ ಒಂದು ದೇವರನ್ನ ನಾವು ಹೋಲಿಸ್ಕೊಳ್ತಕ್ಕಂತಹ ಒಂದು ಭಾಗ ಅಥವಾ ಆ ದೇವರನ್ನು ಹೋಲಿಸ್ಕೊಳ್ತಕ್ಕಂತಹ ಒಂದು ಮೂಲ ಅನ್ನುವ ಒಂದು ಅಂಶವನ್ನ ಈ ಒಂದು ವಚನದಲ್ಲೇ ಹೇಳಿದ್ದಾರೆ. ಅದೇ ರೀತಿ ಬಸವೇಶ್ವರರು ಏನ್ ಹೇಳಿದಾರಪ್ಪ ಅಂತಂದ್ರೆ, ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಕಾಯಕವೇ ಕೈಲಾಸ. ನಾವು ಯಾವ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವುದೇ ಒಂದು ಕೆಲಸವನ್ನು ಮಾಡಿದ್ರು ಇಂತಹ ಒಂದು ಕೆಲಸ ಉನ್ನತ ಕೆಲಸವಲ್ಲ, ಇಂತಹ ಒಂದು ಕೆಲಸ ಕೆಳ ಕೆಲಸವಲ್ಲ. ನಾವು ಯಾವುದೇ ಕೆಲಸವನ್ನು ಮಾಡಿದರೂ ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ ಮತ್ತು ನಾವು ನಮಗೆ ಸಂತೃಪ್ತಿಯುತವಾಗಿರ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿದರೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಜನ ನಮ್ಮನ್ನು ಹೊಗಳದೇ ಇದ್ದರೂ ಪರವಾಗಿಲ್ಲ, ದೇವರಾಗಿರ್ತಕ್ಕಂಥವನು ಆ ಒಂದು ಕೆಲಸವನ್ನು ನೋಡಿ ನಮ್ಮ ಒಂದು ನಮಗೆ ನೆಮ್ಮದಿಯನ್ನು ನೀಡತಕ್ಕಂತಹ ಒಂದು ಮಾತನ್ನ ತಮ್ಮ ವಚನದಲ್ಲಿ ಬಸವೇಶ್ವರರು ನೀಡಿದ್ದಾರೆ. ಇದು ಪದ ಇರ್ತಕ್ಕಂಥದ್ದು ಕೇವಲ 7, ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಅಂದ್ರೆ ಇಲ್ಲೇ ಕಾಯಕದಲ್ಲೇ ಕೈಲಾಸವನ್ನು ನಾವು ನೋಡ್ತೀವಿ. ನಮಗೆ ನಿಷ್ಠಾವಂತವಾಗಿರ್ತಕ್ಕಂತಹ ಅಥವಾ ಪ್ರಾಮಾಣಿಕವಾಗಿರ್ತಕ್ಕಂತಹ ಒಂದು ಸೇವೆಯನ್ನು ನಾವು ಮಾಡಿದರೆ ಅಂತಹ ಒಂದು ಸೇವಕನಿಗೆ, ಅಂತಹ ಒಂದು ಕರ್ತವ್ಯ ಮಾಡ್ತಕ್ಕಂಥವರಿಗೆ ದೇವರು ನೆಮ್ಮದಿಯ ರೂಪದಲ್ಲಿ ಶ್ರೀಮಂತಿಕೆಯನ್ನು ನೀಡ್ತಾನೆ.
ಅಂತಕ್ಕಂತಹ ಒಂದು ಮಾತನ್ನು ಸಹ ಈ ಒಂದು ಅಂಶದಲ್ಲಿ ನಾವು ನೋಡ್ತೀವಿ. ಅದೇ ಈ ಒಂದು ನಿಟ್ಟಿನಲ್ಲಿಯೂ ಸಹ ಬಸವೇಶ್ವರರು ಒಂದು ಮುಖ್ಯವಾಗಿ ಇವರು ಏನ್ ಹೇಳಿದಾರಪ್ಪ ಅಂತಂದ್ರೆ ಲಿಂಗದ ಆರಾಧಕರಾಗಿದ್ದಾರೆ. ಅಂತಂದ್ರೆ ವೀರಶೈವ ಮತ ಅಥವಾ ಲಿಂಗಾಯತ ಧರ್ಮಕ್ಕೆ ಇವರು ಮುಖ್ಯವಾಗಿ ವಿಶೇಷವಾಗಿ ಒಂದು ಕೊಡುಗೆಯನ್ನು ಸಹ ಕೊಟ್ಟಿದ್ದಾರೆ. ಆ ಒಂದು ಲಿಂಗ ಆಗಿರ್ತಕ್ಕಂಥದ್ದು ದೇಹದಲ್ಲಿ ಐಕ್ಯವಾಗ್ತಕ್ಕಂಥದ್ದನ್ನ ಲಿಂಗೈಕ್ಯ ಅಂತಕ್ಕಂತಹ ಒಂದು ಮಾತನ್ನು ಸಹ ಶ್ರೀಯುತ ಬಸವೇಶ್ವರ ಹೇಳಿದ್ದಾರೆ. ಅಂದರೆ ಈಗ ಈ ಲಿಂಗವನ್ನ ಯಾರು ಧರಿಸುತ್ತಾರೋ ಅಂತಹ ವ್ಯಕ್ತಿಗಳನ್ನ ಲಿಂಗಾಯತರು ಅಂತಕ್ಕಂತಹ ಒಂದು ಮಾತನ್ನು ಸಹ ಈ ಒಂದು ಬಸವೇಶ್ವರರು ಹೇಳಿದ್ದಾರೆ. ಅಂದರೆ ಲಿಂಗ ದೀಕ್ಷೆಯ ಸಮಯದಲ್ಲಿ ಕೆಲವು ಅಂಶಗಳನ್ನ ಪ್ರತಿಯೊಬ್ಬ ಲಿಂಗಾಯತರಾಗಿರ್ತಕ್ಕಂಥವ್ರು ಪಾಲನೆ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ಜಗದ್ಜ್ಯೋತಿ ಬಸವೇಶ್ವರರಾಗಿರ್ತಕ್ಕಂಥವ್ರು ಹೇಳಿದ್ದಾರೆ. ಆ ಒಂದು ಅಂಶಗಳು ಏನೇನಪ್ಪಾ ಅಂತಂದ್ರೆ, ಲಿಂಗಾಯತರು ಲಿಂಗ ಪೂಜೆ ಮಾಡುವ ಸಮಯದಲ್ಲಿ ಅಷ್ಟಾವರಣಗಳನ್ನ ಪಾಲಿಸಬೇಕು ಅಂತ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಅದರಲ್ಲಿ ಮೊದಲನೇದೇನಪ್ಪಾ ಅಂತಂದ್ರೆ ಗುರುವಿಗೆ ವಿಧೇಯತೆಯನ್ನ ತೋರಬೇಕು. ಅಂದ್ರೆ ಪ್ರತಿಯೊಬ್ಬ ಗುರುಗಳಿಗೂ ಸಹ ಅವರು ವಿಧೇಯತೆಯನ್ನ ತೋರಬೇಕು ಅಥವಾ ಗುರುಗಳಿಗೆ ಗೌರವವನ್ನು ನೀಡಬೇಕು ಅಂತಕ್ಕಂಥ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರ ಹೇಳಿದ್ದಾರೆ. ಎರಡನೆಯದು ಲಿಂಗ ಪೂಜೆಯನ್ನ ಮಾಡುವುದು. ಅಂದ್ರೆ ಈ ಒಂದು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಶುಚಿತ್ವವಾಗಿದ್ದು ಸಹ ಲಿಂಗ ಪೂಜೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಮೂರನೆಯದು ಜಂಗಮರಿಗೆ ಗೌರವವನ್ನ ನೀಡಬೇಕು. ಅಂದ್ರೆ ಈ ಒಂದು ಲಿಂಗಾಯತ ಧರ್ಮದಲ್ಲಿ ಜಂಗಮರು ತಮ್ಮದೇ ಆಗಿರ್ತಕ್ಕಂಥ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅಂದ್ರೆ ಶಿವನಿಗೆ ಪ್ರಿಯರಾಗಿರ್ತಕ್ಕಂಥವ್ರು ಅಥವಾ ಹತ್ತಿರವಾಗಿರ್ತಕ್ಕಂಥವ್ರನ್ನ ಜಂಗಮರು ಅಂತ ನಾವು ಕರಿತೀವಿ. ಆದ್ದರಿಂದ ಜಂಗಮರಿಗೆ ಗೌರವವನ್ನು ಕೊಡುವುದು ಸಹ ಲಿಂಗಾಯತ ಧರ್ಮದಲ್ಲಿ ಅಥವಾ ವೀರಶೈವ ಧರ್ಮದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಪ್ರತಿಯೊಬ್ಬ ಲಿಂಗಾಯತನ ಆದ್ಯ ಕರ್ತವ್ಯವೂ ಸಹ ಆಗಿದೆ. ನಾಲ್ಕನೆಯದು ಹಣೆಗೆ ವಿಭೂತಿಯನ್ನ ಧರಿಸುವುದು. ಇದು ಸಹ ಈ ಒಂದು ಬಸವೇಶ್ವರರ ಒಂದು ಲಿಂಗ ದೀಕ್ಷೆಯ ಸಮಯದಲ್ಲಿ ಕಡ್ಡಾಯವಾಗಿ ಪಾಲನೆ ಮಾಡಬೇಕಾಗಿರ್ತಕ್ಕಂತಹ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶವಾಗಿದೆ. ಐದನೆಯದು ರುದ್ರಾಕ್ಷಿಯನ್ನ ಧರಿಸುವುದು. ರುದ್ರಾಕ್ಷಿ ಅಂತಂದ್ರೆ ರುದ್ರನ ಅಕ್ಷಿಗಳಿಂದ ತಯಾರಾಗಿರ್ತಕ್ಕಂಥದ್ದು ಅಥವಾ ಈಶ್ವರನ ಎರಡು ಕಣ್ಣುಗಳನ್ನ ಅಥವಾ ರುದ್ರನ ಎರಡು ಕಣ್ಣುಗಳನ್ನ ರುದ್ರಾಕ್ಷಿಗಳು ಅಂತ ನಾವು ಕರಿತೀವಿ. ಈ ಒಂದು ರುದ್ರಾಕ್ಷಿಯನ್ನ ಧರಿಸ್ತಕ್ಕಂಥದ್ದು ಸಹ ದೇಹದ ಒಂದು ಪಾವಿತ್ರ್ಯತೆಗೆ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ ಎನ್ನುವ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬ ಲಿಂಗಾಯತರು ಸಹ ತಮ್ಮ ಒಂದು ದೇಹದ ಮೇಲೆ ರುದ್ರಾಕ್ಷಿಯನ್ನ ಧರಿಸಬೇಕು ಅನ್ನೋ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ತಮ್ಮ ಒಂದು ಅಷ್ಟಾವರಣಗಳಲ್ಲಿ ಹೇಳಿದ್ದಾರೆ. ಆರನೆಯದು ಪಾದೋದಕವನ್ನ ಸ್ವೀಕರಿಸುವುದು. ಅಂದ್ರೆ ಜಂಗಮರ ಒಂದು ಪಾದೋದಕವನ್ನ ಸ್ವೀಕರಿಸತಕ್ಕಂಥದ್ದು ಸಹ ಲಿಂಗಾಯತ ಧರ್ಮದಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಒಂದು ಕರ್ತವ್ಯ ಅಂತ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ನಂತರ ದೇವರಿಗೆ ನೈವೇದ್ಯವನ್ನು ತೋರಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಇದು ಅಷ್ಟಾವರಣಗಳಲ್ಲಿ ಏಳನೆಯ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶವಾಗಿದೆ.
ಒಂದು ಅಂಶ ಅಥವಾ ಅಷ್ಟಾವರಣಗಳಲ್ಲಿ ಎಂಟನೆಯದು ಯಾವ್ದಪ್ಪ ಅಂತಂದ್ರೆ ಓಂ ನಮಃ ಶಿವಾಯ ಅಂತಕ್ಕಂತಹ ಒಂದು ಮಂತ್ರವನ್ನ ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಮಂತ್ರವನ್ನು ಜಪಿಸ್ತಕ್ಕಂಥದ್ದು. ಈ ರೀತಿಯಾಗಿ 8 ಪ್ರಮುಖವಾಗಿರ್ತಕ್ಕಂತಹ ಒಂದು ಅಷ್ಟಾವರಣಗಳನ್ನ ಪ್ರತಿಯೊಬ್ಬ ಲಿಂಗಾಯತರಾಗಿರ್ತಕ್ಕಂಥವರು ಲಿಂಗ ದೀಕ್ಷೆಯ ಸಮಯದಲ್ಲಿ ಅಥವಾ ಲಿಂಗ ಪೂಜೆಯ ಸಮಯದಲ್ಲಿ ಮಾಡಲೇಬೇಕು ಅಂತಕ್ಕಂತಹ ಒಂದು ಮಾತನ್ನ ಶ್ರೀಯುತ ಜಗಜ್ಯೋತಿ ಬಸವೇಶ್ವರರಾಗಿರ್ತಕ್ಕಂಥವರು ಹೇಳಿದ್ದಾರೆ. ಈ ರೀತಿಯಾಗಿ ಅಷ್ಟಾವರಣಗಳನ್ನ ಬೋಧನೆ ಮಾಡಿರ್ತಕ್ಕಂತಹ ಶ್ರೀಯುತ ಬಸವೇಶ್ವರರು ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನ ನೀಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ದುಡಿದು ತಿನ್ನಬೇಕು. ಅಂದ್ರೆ ದುಡಿಯದೆ ತಿಂತಕ್ಕಂತ ಒಂದು ಹಕ್ಕು ಸಮಾಜದಲ್ಲಿ ಯಾರಿಗೂ ಇಲ್ಲ. ಈಗಾಗ್ಲೇ ನಾನು ಹೇಳಿದಾಗೆ ಒಬ್ಬ ಮನುಷ್ಯ ಆಗಿರ್ತಕ್ಕಂಥವನು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೆ ಅದು ಪ್ರಾಮಾಣಿಕವಾಗಿ ನಾವು ಮಾಡಬೇಕು ಅಂತಕ್ಕಂತಹ ಒಂದು ಮಾತನ್ನ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಈ ಬಸವೇಶ್ವರರು ದಯೆ, ಅನುಕಂಪ, ಕರುಣೆ ಈ ಎಲ್ಲವೂ ಸಹ ವಿನಯ, ಸಹನೆ, ತಾಳ್ಮೆ ಈ ಅಂಶಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ನೀಡಿದ್ದಾರೆ. ಸಹನೆ, ವಿನಯ, ತಾಳ್ಮೆ ಈ ಮೂರು ಅಂಶಗಳು ಇಲ್ಲದೆ ಇರತಕ್ಕಂತಹ ಮನುಷ್ಯ ಸಮಾಜದಲ್ಲಿ ಏನನ್ನೂ ಸಹ ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ, ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬುವರಯ್ಯ, ದಿಟದ ನಾಗರ ಕಂಡರೆ ಓಡಿ ಹೋಗುವರಯ್ಯ. ಅಂದ್ರೆ ಜೀವ ಇಲ್ಲದೆ ಇರ್ತಕ್ಕಂತಹ ಒಂದು ಕಲ್ಲಿನ ನಾಗರ ಒಂದು ವಿಗ್ರಹಕ್ಕೆ ಹಾಲನ್ನೇರುತ್ತಾರೆ. ಅದೇ ನಿಜವಾದ ಹಾವನ್ನು ಬಂದರೆ ಹೊಡಿ ಹೊಡಿ ಎಂದು ಜನರಾಗಿರ್ತಕ್ಕಂಥವ್ರು ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ರೀತಿಯಾಗಿ ಜನರ ಒಂದು ಮಾನಸಿಕ ಸ್ಥಿತಿಯ ಮೇಲೂ ಸಹ ಈ ಒಂದು ಬಸವೇಶ್ವರರಾಗಿರ್ತಕ್ಕಂಥವ್ರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಪ್ರಭಾವವನ್ನು ಬೀರಿದ್ದಾರೆ. ಸಚ್ಚಾರಿತ್ರ್ಯ, ಸನ್ನಡತೆ ಮತ್ತು ವಿನಯ ಇವಕ್ಕೂ ಸಹ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯನಾಗಿರ್ತಕ್ಕಂಥವನು ತನ್ನ ಒಂದು ಸಂಪಾದನೆಯನ್ನೆಲ್ಲ ಕೇವಲ ಕೂಡಿಡುವುದರಲ್ಲೆಲ್ಲ, ತನ್ನ ಸಂಪಾದನೆ ಎಷ್ಟು ಮಾಡಿರ್ತಾರೋ ಅದರಲ್ಲಿ ತನ್ನ ಕೈಲಾದಷ್ಟು ಬಡವರಿಗೆ ಸಹಾಯವನ್ನು ಮಾಡಿ, ದಾನ ಧರ್ಮವನ್ನು ಮಾಡಿ ಅಂತಕ್ಕಂಥ ಒಂದು ಮಾತನ್ನ ಬಸವೇಶ್ವರರು ಒಂದು ಕಡೆ ಹೇಳ್ತಾ, ದಯವೇ ಧರ್ಮದ ಮೂಲವಯ್ಯ ಅಂತ ಸಹ ಹೇಳಿದ್ದಾರೆ. ಇದರೊಂದಿಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂತಹ ಒಂದು ಮಾತನ್ನು ಸಹ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಆಚಾರವೇ ಸ್ವರ್ಗ ಅಂದ್ರೆ ನಾವು ಏನು ಒಳ್ಳೆ ಕೆಲಸವನ್ನ ಮಾಡ್ತೇವೆ ಅದರಲ್ಲೇ ನಮಗೆ ಸ್ವರ್ಗವನ್ನ ಕಾಣಬಹುದು ಅಂತಕ್ಕಂಥ ಒಂದು ಮಾತನ್ನ ಬಸವೇಶ್ವರರು ಹೇಳಿದ್ದಾರೆ. ಅನಾಚಾರವೇ ನರಕ. ಅನಾಚಾರ ಅಂತಂದ್ರೆ ಕೆಟ್ಟದ್ದು, ಈಗಾಗಲೇ ಹೇಳಿರೋ ಹಾಗೆ ಕಳ್ಳತನ ಮಾಡ್ತಕ್ಕಂಥದ್ದು ಮತ್ತು ವ್ಯಭಿಚಾರ ಮಾಡ್ತಕ್ಕಂಥದ್ದು, ಸುಳ್ಳನ್ನ ಹೇಳ್ತಕ್ಕಂಥದ್ದು, ಬೇರೆಯವರಿಗೆ ಯಾವುದೇ ಒಂದು ಕಾರಣ ಇಲ್ಲದೆ ಕೆಟ್ಟದನ್ನ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಸಹ ಅನಾಚಾರ ಅಂತ ಹೇಳಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ವಚನವನ್ನು ಸಹ ಶ್ರೀಯುತ ಬಸವೇಶ್ವರರು ಹೇಳಿದ್ದಾರೆ. ಈ ಎಲ್ಲ ಅಂಶಗಳನ್ನ ನಾವು ನೋಡಿದರೆ ಶ್ರೀಯುತ ಬಸವೇಶ್ವರರು ಕೇವಲ ಮಧ್ಯಕಾಲೀನ ಸಮಾಜದಲ್ಲಿ ಇರ್ತಕ್ಕಂತಹ ಒಂದು ಮೂಢನಂಬಿಕೆಗಳನ್ನ ಮತ್ತು ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದ್ದು ಮಾತ್ರವಲ್ಲದೆ ಇಡೀ ಒಂದು Kannada ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂತಹ ಒಂದು ಕೊಡುಗೆಯನ್ನ ನೀಡಿ Kannada ಸಾಹಿತ್ಯವನ್ನ ಶ್ರೀಮಂತಗೊಳಿಸುವಲ್ಲಿ ಹಾಗೂ Kannada ಸಾಹಿತ್ಯವನ್ನ ಇಡೀ Karnataka ಮತ್ತು ಭಾರತದಾದ್ಯಂತ ಜನಪ್ರಿಯಗೊಳಿಸಿ ಪ್ರಪಂಚದಲ್ಲೇ ಜಗಜ್ಯೋತಿ ಬಸವೇಶ್ವರ ಅಂತಕ್ಕಂತಹ ಒಂದು ಕೀರ್ತಿಗೆ ನಮ್ಮ Basavanna ನವರು ಪಾತ್ರರಾಗಿದ್ದಾರೆ ಅನ್ನುವ ಒಂದು ಮಾತನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.